ಚಿತ್ರದುರ್ಗ. ಸಿದ್ದರಾಮಯ್ಯ ಅವರು ಶಪಥ ಮಾಡಿ ಬಳ್ಳಾರಿಗೆ ಪಾದಯಾತ್ರೆ ಮಾಡಿ ದೇಶದಲ್ಲಿ ಸಂಚಲನ ಸೃಷ್ಟಿಸಿದ ಬಳಿಕ ರಾಜ್ಯದ ಆದರೆ ಮುಖ್ಯಮಂತ್ರಿಯಾದ ಬಳಿಕ ಗಣಿಧಣಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳದೆ ಮೌನ ವಹಿಸಿದ್ದು ವಿಷಾದನೀಯ ಅಂತ ನಟ ಅಹಿಂಸಾ ಚೇತನ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಆಯೋಜಿಸಿದ್ದ ಕರ್ನಾಟಕ ರಾಜ್ಯ ಗಣಿ ಬಾಧಿತ ಹೋರಾಟ ಸಮಿತಿಯಿಂದ ಗಣಿಬಾಧಿತ ಪ್ರದೇಶಗಳ ಜನರ ಸಂಕಷ್ಟಗಳು, ಪರಿಸರ ಅಸಮತೋಲನ ಮತ್ತು ಚಿತ್ರದುರ್ಗ ಜಿಲ್ಲೆ ಅಭಿವೃದ್ಧಿಗಳಲ್ಲಿ ಗಣಿಗಳ ಮಹತ್ವ ಸಂವಾದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸಿಎಂ ಸಿದ್ದರಾಮಯ್ಯ ಅವರಿಗೆ ಗಣಿಗಾರಿಕೆಗೆ ಏನು ಸಿಎಂ ಸಿದ್ದರಾಮಯ್ಯ ಅವರಿಗೂ ಗಣಿಗಾರಿಕೆಗೂ ಏನೋ ಒಂದು ನಂಟಿದೆ. ಸಿಎಂ ಸಿದ್ದರಾಮಯ್ಯ ಸಿಂಗಲ್ ವಿಂಡೋ ಎಂದು ಘೋಷಣೆ ಮಾಡಿ ಈಗ ಗಣಿಗಾರಿಕೆ ಮಾಡೋರಿಗೆ ಸಹಾಯ ಮಾಡಿದ್ದಾರೆ. ಆದರೆ ಸರ್ಕಾರ ಇದನ್ನ ಮತ್ತೊಮ್ಮೆ ಪರಿಶೀಲಿಸಬೇಕು. ಪದೇ ಪದೇ ತಪ್ಪು ಮಾಡಿ ಗಣಿಗಾರಿಕೆ ಮಾಡ್ತಿರೋರಿಗೆ ಲೈಸೆನ್ಸ್ ಕೊಡಬಾರದು. ಪರಿಸರಕ್ಕೆ ಗಣಿಗಾರಿಕೆ ಅನ್ನೋದು ಅತ್ಯಂತ ಅಪಾಯಕಾರಿಯಾಗಿದೆ. ಕೊಡಗು, ಸಂಡೂರು, ಚಿತ್ರದುರ್ಗದಲ್ಲಿ ಗಣಿಗಾರಿಕೆಯಿಂದ ಹಲವು ಸಮಸ್ಯೆಗಳು ಆಗ್ತಿವೆ. ಗಣಿಗಾರಿಕೆ ಮಾಡುವವರಿಗೆ ಸರ್ಕಾರ ಸಹಾಯ ಮಾಡದೆ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಸರ್ಕಾರ ಬೇಕು. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಸರ್ಕಾರದ ಮೇಲೆ ಒತ್ತಡ ಹಾಕುವ ಕೆಲಸ ಮಾಡ್ತೇನೆ ಅಂತ ಹೇಳಿದರು. ಚಿತ್ರದುರ್ಗದ ಕಾವಡಿಗರಹಟ್ಟಿ ದುರ್ಘಟನೆ ಬಗ್ಗೆ ಪ್ರಸ್ತಾಪ ಮಾಡಿ, ಕಾವಡಿಗರಹಟ್ಟಿಯಲ್ಲಿ ಕಲುಷಿತ ನೀರು ಸಮಸ್ಯೆಯಿಂದಾಗಿ ನೂರಾರು ಮಂದಿ ಆಸ್ಪತ್ರೆ ಸೇರಿದ್ರು, 6 ಮಂದಿ ಮೃತಪಟ್ಟರು. ಒಂದು ರೀತಿ ಪರಿಸರ ಸ್ವಚ್ಛತೆ ಇಲ್ಲದ ಕಾರಣದಿಂದ ಘಟನೆ ಸಂಭವಿಸಿತು ಅಂತ ನಟ ಅಹಿಂಸಾ ಚೇತನ್ ಹೇಳಿದರು. ಕರ್ನಾಟಕ ರಾಜ್ಯ ಗಣಿ ಬಾಧಿತ ಪ್ರದೇಶ ಹೋರಾಟ ಸಮಿತಿ ಅಧ್ಯಕ್ಷರಾದ ರಮೇಶ್ ವಿ ದುರ್ಗಾ ಮಾತನಾಡಿ, ಪರಿಸರ ಅಸಮತೋಲನದಿಂದ ಜೇನುನೊಣಗಳು ಮಾಯವಾಗಿವೆ. ಗಣಿಬಾಧಿತ ಪ್ರದೇಶಗಳ ಜನರ ಸಂಕಷ್ಟಗಳು ದಿನೇ ದಿನೇ ಹೆಚ್ಚಿದ್ದು, ಗಣಿಬಾಧಿತ ಗ್ರಾಮಗಳಲ್ಲಿ ಕ್ಯಾನ್ಸರ್ ರೋಗ ಹೆಚ್ಚುತ್ತಾ ಇದೆ. ಮಕ್ಕಳ ಮೇಲೆ ರೋಗಗಳ ದಾಳಿಯಾಗ್ತಿದೆ. ರೋಡುಗಳು ಗುಂಡಿಗಳ ತಾಣವಾಗಿದ್ದು ಅಪಘಾತಗಳು ಹೆಚ್ಚಾಗ್ತಿವೆ. ಇದನ್ನು ಅರಿಯಲು ಜಿಲ್ಲಾಧಿಕಾರಿಗಳು ಗ್ರಾಮ ವಾಸ್ತವ್ಯ ಮಾಡಲಿ. ಜೊತೆಗೆ ಪೊಲೀಸ್ ರಕ್ಷಣಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿಇಒ, ಗಣಿ ಅಧಿಕಾರಿಗಳು, ಆರೋಗ್ಯಾಧಿಕಾರಿಗಳು ಆಗಮಿಸಿ ಸಮಸ್ಯೆ ಆಲಿಸಲಿ ಅಂತ ಹೇಳಿದರು. ಪರಿಸರ ಮತ್ತು ವನ್ಯಜೀವಿ ಸಂರಕ್ಷಣಾ ವೇದಿಕೆ ಅಧ್ಯಕ್ಷ ಮಾಲತೇಶ್ ಅರಸ್ ಮಾತನಾಡಿ, ಪರಿಸರ ಮತ್ತು ವನ್ಯಜೀವಿಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ. ಮೀಸಲು ಅರಣ್ಯದಲ್ಲಿ ಲಾರಿಗಳ ಸಂಚಾರ ಹೆಚ್ಚಾಗಿ ಕರಡಿ ಚಿರತೆಗಳು ಕಾಡಿನಿಂದ ನಾಡಿಗೆ ಬರ್ತಿವೆ. ಜಿಲ್ಲೆಯಲ್ಲಿ ಮಾನವ ವನ್ಯಜೀವಿ ಸಂಘರ್ಷ ಹೆಚ್ಚಾಗಿದೆ. ರಾಜ್ಯದ ಪರಿಸರವಾದಿಗಳ ಸಭೆ ಮಾಡಿ ಈ ಬಗ್ಗೆ ರಾಜ್ಯದ ಪರಿಸರವಾದಿಗಳು ಸಭೆ ಮಾಡಿ ವನ್ಯಜೀವಿಗಳ ಸಂರಕ್ಷಣೆಗಾಗಿ ಆಂದೋಲನ ಮಾಡ್ತೇವೆ ಎಂದರು. ಸಂವಾದದಲ್ಲಿ ಕರ್ನಾಟಕ ರಾಜ್ಯ ಗಣಿ ಬಾಧಿತ ಪ್ರದೇಶ ಹೋರಾಟ ಸಮಿತಿ ಅಧ್ಯಕ್ಷರಾದ ರಮೇಶ್ ಬಿ ದುರ್ಗಾ, ಪರಿಸರ ಮತ್ತು ವನ್ಯಜೀವಿ ಸಂರಕ್ಷಣಾ ವೇದಿಕೆ ಅಧ್ಯಕ್ಷ ಮಾಲತೇಶ್ ಅರಸ್, ಜಲಜಾಗೃತಿ ವಿಭಾಗದ ಉಪಾಧ್ಯಕ್ಷ ಕೆ ಓಂಕಾರಪ್ಪ ಮೌರ್ಯ, ಕರ್ನಾಟಕ ರಾಜ್ಯ ಗಣಿ ಬಾಧಿತ ಪ್ರದೇಶ.
ದುಡ್ಡಿದೆ, ಹೆದರ್ಸೋದು ಬೆದರ್ಸೋದು ಮಾಡೋ ಸಾಧ್ಯತೆಗಳಿದೆ, ಎಷ್ಟೋ ರಾಜಕೀಯ ಕನೆಕ್ಷನ್ಗಳಿದೆ, ಎಷ್ಟೋ ಬೇರೆ ಬೇರೆ ರೀತಿ ಅವರು ಎಲ್ಲ ರೀತಿ ಪ್ರಭಾವಿಗಳು. ಅವ್ರ ವಿರುದ್ಧ ಧ್ವನಿ ಇಲ್ಲ ಅಂತಲ್ಲ, ಅವ್ರ ವಿರುದ್ಧ ಧ್ವನಿ ಇದೆ, ಬಟ್ ಆ ಧ್ವನಿಗಳನ್ನ ಎಷ್ಟೋ ರೀತಿ ಧ್ವಂಸ ಮಾಡೋ ಸಾಧ್ಯತೆಗಳಿರುತ್ತೆ. ಸೊ ನಮಗೆ ಬಹಳ ಮುಖ್ಯವಾಗಿ ಗಟ್ಟಿ ಕಾಳುಗಳಾಗಿ ರಮೇಶ್ ಅವರಾಗಿರ್ಬೋದು, ಇಲ್ಲಿರೋ ಅನೇಕರೆಲ್ಲ ನಾವು ನಿಂತ್ಕೊಂಡು ನಾವು ಒಂದು ಪರ್ಯಾಯವಾದ ಒಂದು ಶಾರ್ಟ್ ಟರ್ಮು ಬೇಕಾಗತ್ತೆ. ಶಾರ್ಟ್ ಟರ್ಮ್ ಅಂದ್ರೆ ಈ ತರ ಸಂವಾದಗಳು ಮಾಡಿ ನಾವು ಜನಜಾಗೃತಿ ಮೂಡಿಸೋದು ಬೇಕಾಗತ್ತೆ. ಲಾಂಗ್ ಟರ್ಮು ಬೇಕಾಗತ್ತೆ. ಲಾಂಗ್ ಟರ್ಮ್ ಅನ್ನೋದು ಒಂದು ಗಟ್ಟಿಯಾದ ಒಂದು ಶಕ್ತಿ ಅದ ಒಂದು ಪರ್ಯಾಯ ರಾಜಕೀಯ ಶಕ್ತಿ. ಆ ಪರ್ಯಾಯ ರಾಜಕೀಯ ಶಕ್ತಿನಲ್ಲಿ ಬಹಳ ಮುಖ್ಯವಾಗಿ ಈ ಒಂದು ಮೈನಿಂಗ್ ಲಾಬೀಸ್ ಅವ್ರ ಮೇಲೆ ರಾಜ್ಯ ಮಟ್ಟದಲ್ಲಿ ಏನೇನ್ ನಡೀತಾ ಇದೆ, ಅದು ಒಂದು ಆ ಮೈನಿಂಗ್ ಲಾಬೀಸ್ಗಳ ಮೇಲೆ ನಾವ್ ಹೆಂಗೆ ಒಂದು ಕಡಿವಾಣ ಹಾಕ್ಬೋದು ರಾಜ್ಯ ಮಟ್ಟದಲ್ಲಿ, ಅದು ನಮ್ಮ ಬಹಳ ಮುಖ್ಯವಾದ ನಮ್ಮ ವಿಚಾರದ ಅಡಿಯಲ್ಲಿ ಇದ್ದೇ ಇರುತ್ತೆ. ಸೊ ಈ ನಮ್ಮ ಶಾರ್ಟ್ ಟರ್ಮ್ ಮಾಡ್ತಾ ಇದೀವಿ, ಲಾಂಗ್ ಟರ್ಮ್ ಮಾಡ್ತಾ ಇದೀವಿ, ದೊಡ್ಡ ಪ್ರಮಾಣದ ಮೂವ್ಮೆಂಟ್ ಅಲ್ಲೂ ಕಟ್ತಾ ಇದೀವಿ. ಬಹಳ ಜನರಿಗೆ ಈ ವಿಚಾರದಲ್ಲಿ ಆಕ್ರೋಶ ಇದೆ, ಬಟ್ ಅವ್ರ ಜನರ ಜೀವನದ ಜಂಜಾಟ ಬಿಟ್ಟು ಬರಕ್ಕಾಗಿ ನಮ್ ಜೊತೆ ನಿಂತ್ಕೊಳಕ್ಕಾಗಲ್ಲ. ನಾವೆಲ್ಲ ನಿಂತ್ಕೊಂಡು ನಾವು ಖಂಡಿತ, ನಾವು ಕೆಲವರು ನಾವು 6 ಜನ ಇರ್ಬೋದು, ಬಟ್ ಇದು ಬಹುಶಃ ಕೋಟ್ಯಾಂತರ ಜನರ ಒಂದು ಕೂಗನ್ನ ನಾವು ಅದನ್ನ ನಿಮ್ ಮುಂದೆ ಆಂಪ್ಲಿಫೈ ಮಾಡಿರ್ತಾ ಇದೀವಿ. ಸೊ ಅದನ್ನ ನಾವು ಮುಂದುವರಿಸ್ತೀವಿ. ಜೀವಪೂರದ ಇದು ಹೋರಾಟ, ಇದು ಬರೀ ಒಂದು ದಿನದಷ್ಟೇ ಅಲ್ಲ, ಇದು ಬಹಳ ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಾನು ಇದಕ್ಕೆ ಸೇರಿ ಇದಕ್ಕೆ ಏನಾದ್ರು ಶಕ್ತಿ ತುಂಬಿಸಕ್ ಸಾಧ್ಯ ಇದೆ ಅಂದ್ರೆ ಅದನ್ನ ಜೀವಪೂರ ಮುಂದುವರಿಸ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವ್ದಾದ್ರೂ ರಿಪೀಟ್ ಅಫೆಂಡರ್ಸ್ ಇದ್ರೆ, ರಿಪೀಟ್ ಮತ್ತೆ ಮತ್ತೆ ತಪ್ಪು ಮಾಡ್ತಾ ಇದೆ, ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ರೆ ಅವ್ರಿಗೆ ಸಂಪೂರ್ಣವಾಗಿ ಬ್ಯಾನ್ ಮಾಡ್ಬೇಕು. ಅವ್ರಿಗೆ ಯಾವುದೇ ಕಾರಣಕ್ಕೂ ಮತ್ತೆ ಮತ್ತೆ ಪರ್ಮಿಷನ್ ಕೊಡೋದು ಸರಿ ಇಲ್ಲ. ಅದು ಕೂಡ ಬಹಳ ಮುಖ್ಯ. ಅದು ಒಂದು ನಾಲ್ಕನೇದು ಏನಂದ್ರೆ, ಈ ಒಂದು ವಿಚಾರಗಳನ್ನ ನಮಗೆ ಪಾರದರ್ಶಕವಾಗಿ ಯಾರ್ಯಾರು ನೀವು ಮೈನಿಂಗ್ ಲೈಸೆನ್ಸ್ ಕೊಡ್ತೀರಾ, ಅವ್ರಿಗೆ ಯಾವ್ಯಾವ ರೆಗ್ಯುಲೇಷನ್ ಹಾಕ್ತೀರಾ, ಅವ್ರದ್ದು ಏನೇನಿದೆ ಅಂತ ನಮಗೆ ಬೇರೆ ಬೇರೆ ಇಂಟರ್ನೆಟ್ ಅಲ್ಲಿ ನಮಗೆ ಅದು ಒಂದು ಸರ್ಕಾರದ ಒಂದು ರೀತಿಯ ಬೇರೆ ಬೇರೆ ಅವರ ಒಂದು ಕಡೆಯಿಂದ ಅದು ಪಾರದರ್ಶಕವಾದ ನೀತಿಗಳು ಎಲ್ಲ ರೀತಿ ಬೆಳಕಿಗೆ ಬರಂಗೆ, ಜನರ ಆಕ್ಸೆಸ್ ಮಾಡಂಗೆ ಅದು ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ತೀವಿ. ಸೊ ಎಲ್ಲಾ ರೀತಿ ಪಾರದರ್ಶಕತೆ ಮತ್ತೆ ಹೆಚ್ಚು ತೆರಿಗೆ ಮತ್ತೆ ನಮಗೆ ಈ ಸಿಂಗಲ್ ವಿಂಡೋ ಅನ್ನೋದನ್ನ ತೆಗೆದುಹಾಕೋದು ನಮ್ಮ ಉದ್ದೇಶ. ಸೊ ಇವಾಗಲೇ ಪರಿಸರದ ಬಗ್ಗೆ ದೊಡ್ಡ ಪ್ರಮಾಣದಲ್ಲಿ ಏನೇನ್ ನಾಶ ಆಗ್ತದೆ, ಜನರ ಜೀವನಕ್ಕೆ ಏನೇನ್ ನಾಶ ಆಗ್ತಾ ಇದೆ ಹೇಳಿದರೆ, ನಾವು ಅದಕ್ಕೆ ಸರ್ಕಾರದ ಮೇಲೆ ಏನ್ ಒತ್ತಡ ಹಾಕ್ತೀವಿ ಅಂತ ನಾವು ಸೇರಿ ದೊಡ್ಡ ಪ್ರಮಾಣದಲ್ಲಿ ಈ ಮೈನಿಂಗ್ ಅನ್ನೋದೇನಿದೆ ಇದು ಬಹಳ ಹಾನಿಕಾರಕ. ನಾವು ನೋಡಿದ್ವಿ, ಕೊಡಗಿನಲ್ಲೂ ನಾವು ಕೆಲಸ ಮಾಡಿದೀವಿ, ಅಲ್ಲಿ ಸ್ಯಾಂಡ್ ಮೈನಿಂಗು ಮತ್ತೆ ಬೇರೆ ಬೇರೆಯಿಂದ ಸಾಯಿಲ್ ಎರೋಷನ್ ಆಗಿ ಲ್ಯಾಂಡ್ ಸ್ಲೈಡ್ಸ್ಗಳು ಹೆಚ್ಚಳ ಆಗಿದೆ. ನಾವು ಬೇರೆ ಬೇರೆ ಸಂಡೂರಿನಲ್ಲೂ ನಾವು ಕೆಲಸ ಮಾಡಿದೀವಿ, ಅಲ್ಲೂ ಕೂಡ ಎಷ್ಟು ವಾಟರ್ ಕಂಟ್ಯಾಮಿನೇಷನ್ ಆಗಿದೆ, ಎಷ್ಟು ಜನರ ಬದುಕು ಎಷ್ಟು ಅನ್ಯಾಯ ಆಗ್ತಾ ಇದೆ. ಸೊ ಈ ರೀತಿ ಬೇರೆ ಬೇರೆ ಮತ್ತೆ ಈಗ ಚಿತ್ರದುರ್ಗದಲ್ಲೂ ಕೂಡ ಎಷ್ಟು ಸಮಸ್ಯೆ ಆಗ್ತಾ ಇದೆ ನಮಗೆ ಅನೇಕರು ಹೇಳ್ ಬಂದಿದೆ. ಸೊ ಇದನ್ನೆಲ್ಲ ಹೆಂಗ್ ಕಡಿವಾಣ ಹಾಕ್ಬೋದು, ಇದನ್ನೆಲ್ಲ ನಿಜವಾಗ್ಲೂ ಜನರ ಬದುಕಿಗೆ ಬೇರೆ ಯೋಚನೆ ಮಾಡ್ಬೇಕು ಹೊರತು ನಿಮ್ಮ ಜೇಬು ತುಂಬಿಸ್ಕೊಳ್ಳಕ್ಕೆ ಅಥವಾ ನೀವು ಬರೀ ಅಧಿಕಾರಕ್ಕೆ ಬಂದು ಇನ್ನೂ ಒಂದಿದೆ ಶ್ರೀಮಂತರು ದುಡ್ಡಿರೋರು ಅಕ್ರಮ ಗಣಿಗಾರಿಕೆ ಮಾಡೋರ್ ಪರವಾಗಿ ನಿಂತ್ಕೊಳ್ಳೋ ಸರ್ಕಾರ ಬೇಡ ನಮಗೆ, ನಿಜವಾಗ್ಲೂ ಜನಪರ ಸರ್ಕಾರಗಳು ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಮತ್ತೆ ಅಂತ ಎಲ್ಲ ಕಡೆ ಒಂದು ಸಂಚಲನ ಮೂಡಿಸುತ್ತೆ, ಅದ್ರ ನಂತರ ಅವ್ರು ಮುಖ್ಯಮಂತ್ರಿ ಆಗ್ತಾರೆ. ಆದ್ರೆ ಆ ಮುಖ್ಯಮಂತ್ರಿ ಆದ ಮೇಲೆ ನಮ್ಗೇನು ಬೇಜಾರಾಗತ್ತೆ ಅಂದ್ರೆ, ಅವರ ಒಂದು HK Patil commission ನೋಡ್ಬೇಕು ಅಂದ್ರೆ ಅದರಲ್ಲಿ 78ರಿಂದ 80 ಸಾವಿರ ಕೋಟಿ, ಇದೆಲ್ಲ ಪರಿಸರ ನಾಶ, ಆರೋಗ್ಯದ ನಾಶ, ಎಲ್ಲಾ ರೀತಿ ನಾಶ, ರೈತರ ಆದಿವಾಸಿ ನಾಶ ಜೊತೆ 80,000 ಕೋಟಿ ದುಡ್ಡನ್ನ ಈ ಇಲ್ಲೀಗಲ್ ಮೈನಿಂಗ್ ಇಂದ ನಮಗೆ ಬೊಕ್ಕಸಕ್ಕೆ ತಲುಪದೇ ಇರಂಗೆ ಇದೆ ಅದು ಹೇಳಿದೆ. ಆದ್ರೆ ಅದರ ಮೇಲೆ ನಮ್ ದೊಡ್ಡ ಪ್ರಮಾಣದ ಕ್ರಮ ನಾವು ನೋಡಿಲ್ಲ, ಈ ಬೇರೆ ಬೇರೆ ಮೈನರ್ಸ್ ಮೇಲೆ ಕ್ರಮ ನೋಡಿಲ್ಲ. ನಿಜ ಹೇಳಬೇಕು ಅಂದ್ರೆ 2018ರಲ್ಲಿ ಮೈನಿಂಗ್ ಮೇಲೆ ಕ್ರಮ ತಗೊಳ್ಳದೆ ನಿಜವಾಗ್ಲೂ ಮೈನಿಂಗ್ ಇಂದ ಹೆಸರು, ಮೈನಿಂಗ್ ಇಂದ ಇಲ್ಲಿಗಲ್ ಅಕ್ರಮ ಗಣಿಗಾರಿಕೆ ಮಾಡ್ಕೊಂಡು ಜೈಲ್ಗೆ ಹೋಗಿರೋರ್ನ ಅನೇಕ ಜನ ಇದ್ದಾರೆ. ಅವರನ್ನೆಲ್ಲ ಟಿಕೆಟ್ ಕೊಟ್ಟು ಅವ್ರಿಗೆಲ್ಲ ಅವ್ರ ಪಕ್ಷದಲ್ಲಿ ಬೆಳೆಸೋ ಒಂದು ರೀತಿ ಮಾಡಿರೋ ಕೆಲಸಗಳು ನಾವು ನೋಡ್ಕೊಂಡ್ ಬರ್ತಾ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ಇವತ್ತಿನ ದಿನ ನಮಗೆ ಬಹಳ ಮುಖ್ಯವಾಗಿ ಏನಾಗಬೇಕು ಅಂದ್ರೆ, ಈ ವ್ಯವಸ್ಥೆನ ಹಾಳಾಗಿದೆ ಮತ್ತೆ ಈ ವ್ಯವಸ್ಥೆಯಲ್ಲಿರೋ ಆಡಳಿತ ವರ್ಗನೇ ಈ ಮೈನಿಂಗ್ ಮಾಫಿಯಾಗಳಿಗೆ ಇನ್ನೂ ಒಂದ್ ರೀತಿ ಅನುಕೂಲ ಮಾಡಕ್ಕೋಸ್ಕರ ತುಪ್ಪ ಸುರಿದು ಲಾಭ ಮಾಡ್ಕೊಡ್ತಾ ಇದ್ದಾರೆ. ಸೊ ಇದಕ್ಕೆ ನಮಗೆ ಬಹಳ ಮುಖ್ಯವಾದ ಬೇಡಿಕೆ ಏನು ಅಂದ್ರೆ, ಒಂದು, ಸುಪ್ರೀಂ ಕೋರ್ಟ್ ನಮಗೆ 2024ರಲ್ಲಿ ರಾಜ್ಯ ಸರ್ಕಾರ ಮೈನರ್ಸ್ ಮೇಲೆ, ಮೈನಿಂಗು ಮಿನರಲ್ ಈ ಲಾಬಿಗಳ ಮೇಲೆ ತೆರಿಗೆ ಹಾಕಬಹುದು ಅಂತ ಹೇಳಿ, ಅದು ಒಳ್ಳೇದೇ. ಅದು ಸುಪ್ರೀಂ ಕೋರ್ಟ್ ಕೊಟ್ಟಿದ್ದ ತೀರ್ಮಾನ. ಮೈನರ್ಸ್ ಬಹಳ ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಮಾಡ್ಕೊಂಡಿದ್ದಾರೆ, ರಾಜ್ಯ ಸರ್ಕಾರದಿಂದ ಕಿತ್ಕೊಳ್ತಾ ಇದ್ದಾರೆ ಹೊರತು ರಾಜ್ಯ ಸರ್ಕಾರಕ್ಕೆ ನಾವು ವಾಪಸ್ ಕೊಡ್ತಾ ಇಲ್ಲ. ಸೊ ನಮಗೆ ಆ ತೆರಿಗೆನ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು, ತೆರಿಗೆ ದೊಡ್ಡ ಪ್ರಮಾಣದಲ್ಲಿ ಹಾಕಬೇಕು, ತೆರಿಗೆ ಹೆಚ್ಚಳ ಮಾಡಬೇಕು ಈ ಮೈನರ್ಸ್ ಮೇಲೆ ಅಂತ ನಾವು ಹೇಳ್ತೀವಿ. ನಮ್ಗೆ ಏನ್ ವಿರೋಧ ಮಾಡ್ತೀವಿ ಅಂದ್ರೆ, ಮಾಜಿ ಮುಖ್ಯಮಂತ್ರಿಯಾದ ಕುಮಾರಸ್ವಾಮಿ ಅವರು ಇದಕ್ಕೆ ಅಡ್ಡ ಬರ್ತಾ ಇದ್ದಾರೆ ಈ ವಿಚಾರದಲ್ಲಿ. ಸೊ ಇದು ಒಂದು ರೀತಿ ಟ್ಯಾಕ್ಸ್ ಹಾಕಬಾರ್ದು ಅಥವಾ ಟ್ಯಾಕ್ಸ್ ಕಡಿಮೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನ ನಾವು ಖಂಡಿತ ಖಂಡಿಸ್ತೀವಿ. ನಿಮ್ಗೆ ನಿಜವಾಗ್ಲೂ ಕಾಳಜಿ ಇದ್ರೆ, ಜನಪರ ಕಾಳಜಿ ಇದ್ರೆ, ನಿಮ್ ನಿಜವಾಗ್ಲೂ ಜನರ ಬದುಕಿನ ಕಾಳಜಿ ಇದ್ರೆ ಈ ಟ್ಯಾಕ್ಸ್ ತಂದು ನಮ್ ಜೀವನಕ್ಕೆ ಅಭಿವೃದ್ಧಿ ಮಾಡಕ್ ನೀವು ಮಾಡ್ಕೊಡ್ಬೋದು ಹೊರತು ಬರೀ ಯಾರು ನಾಶ ಮಾಡ್ತಾ ಇದ್ರೆ ಅವ್ರ ಪರವಾಗಿ ನಿಂತ್ಕೊಳ್ಳೋದಲ್ಲ. ಎರಡನೇದು, ನಾವು ಮುಖ್ಯಮಂತ್ರಿಯವ್ರು ಕೇಳ್ತೀವಿ, ಈ ಸಿಂಗಲ್ ವಿಂಡೋ ಸಿಸ್ಟಮ್ ಅನ್ನೋದೇನಿತ್ತು ಮುಂಚೆ ಏನಿತ್ತು ಅಂದ್ರೆ, ನೀವು ಬೇರೆ ಜಿಯಾಲಜಿ ಹತ್ರ ತಗೋಬೇಕಾಗಿತ್ತು, ರೆವೆನ್ಯೂ ಹತ್ರ ತಗೋಬೇಕಾಗಿತ್ತು, ಫಾರೆಸ್ಟ್ ಹತ್ರ ಪರ್ಮಿಷನ್ ತಗೋಬೇಕು, ಎಲ್ಲ ಕಡೆ ತಗೊಂಡು ಆಮೇಲೆ ನಿಮಗೆ ಸಂಪೂರ್ಣವಾದ ಪರ್ಮಿಷನ್ ಸಿಗೋದು. ಇವಾಗ ಸಿಂಗಲ್ ವಿಂಡೋ ಒಂದೇ ಕಡೆ ಬಂದು ಎಲ್ಲ ಸಿಕ್ಬಿಡುತ್ತೆ ಅಂತ ಮಾಡ್ಕೊಟ್ಟಿದ್ದಾರೆ. ಇದು ಸುಧಾರಣೆ ಆಗಬೇಕು. ಇದು ಅಷ್ಟು ಸುಲಭವಾಗಿ ಮಾಡ್ಕೊಡಕ್ಕಾಗಲ್ಲ. ಇದರಲ್ಲಿ ಪ್ರಾಪರ್ ಪ್ರೋಟೋಕಾಲ್ ಮುಖಾಂತರ ಬೇರೆ ಬೇರೆ ಗ್ರಾಮ ಸಭಾ ಪರ್ಮಿಷನ್ ಕನ್ಸೆಂಟ್ ಆಗಿರ್ಬೋದು, ಬೇರೆ ಬೇರೆ ತರ ಪಾರದರ್ಶಕತೆ ಮುಖಾಂತರ ಅದನ್ನು ಕೂಡ ಮಾಡಿ ಅದನ್ನು ರಿಫಾರ್ಮ್ ಮಾಡಿ ಅಷ್ಟು ಸುಲಭ ಮಾಡದೆ ಒಂದು ನಿಜವಾಗ್ಲೂ ಒಂದು ಪ್ರಜಾಪ್ರಭುತ್ವ ಯಾರು ಯೋಗ್ಯನೋ ಅಂಥವ್ರಿಗೆ ಮಾಡ್ಕೊಡೋದು ಬಹಳ ಮುಖ್ಯ ಆಗುತ್ತೆ. ಮತ್ತೆ ಮೂರನೇದು.